ಶಲ್ಯ ಪಾಂಡವರ ಸಂಬಂಧಿಕನೇ ಆಗಿದ್ರು. ಪಾಂಡವರ ಪರ ನಿಂತು ಯುದ್ಧ ಮಾಡಬೇಕು ಅನ್ನೋ ಮಹದಾಸೆ ಶಲ್ಯನ ಮನದಲ್ಲಿದ್ರು. ಕೌರವರ ಹಾಗೂ ಶಕುನಿಯ ಷಡ್ಯಂತ್ರದಿಂದ, ಮೋಸದಿಂದ ಆತ ಕೌರವರ ಪರ ನಿಂತು ಯುದ್ಧ ಮಾಡೋ ಪರಿಸ್ಥಿತಿ ಒದಗಿ ಬರುತ್ತೆ. ತನ್ನ ಧರ್ಮ ಸಂಕಟವನ್ನು ಆತ ಬಂದು ಪಾಂಡವರ ಬಳಿ ನಿವೇದಿಸಿಕೊಂಡಾಗ ಆತನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಯುಧಿಷ್ಠಿರ ಆತನಿಂದ ಒಂದು ಸಹಾಯನ ಕೇಳ್ತಾನೆ. ಕರ್ಣ ನಿನ್ನನ್ನು ತನ್ನ ರಥದ ಸಾರಥಿನಾಗಿ ಆಯ್ಕೆ ಮಾಡಿಕೊಂಡಾಗ ಆತನ ಆತ್ಮವಿಶ್ವಾಸ ಕುಂದುವಂತ ಮಾತುಗಳನ್ನ ನೀನು ಆಡಬೇಕು ಅಂತ ಕೇಳ್ತಾನೆ. ಶಲ್ಯ ಒಪ್ಕೊಳ್ತಾನೆ. ಅಂದುಕೊಂಡಿರೋ ಹಾಗೆ ಕರ್ಣ ಸಂದರ್ಭ ಬಂದಾಗ ಶಲ್ಯನನ್ನ ತನ್ನ ರಥದ ಸಾರಥಿಯನ್ನಾಗಿ ಆಯ್ಕೆ ಮಾಡ್ಕೊಳ್ತಾನೆ. ಶಲ್ಯ ಆತನ ಆತ್ಮವಿಶ್ವಾಸ ಕುಂದುವಂತ ಮಾತುಗಳನ್ನ ಆಡ್ತಾನೆ. ಈತನ ಮಾತುಗಳ ಜೊತೆ ಕರ್ಣನ ಶಾಪಗಳು ಸೇರಿ ಕರ್ಣ ಸೋಲ್ತಾನೆ, ಸಾಯ್ತಾನೆ. ಇದರಿಂದ ಮೂರು ವಿಚಾರಗಳು ತಿಳ್ಕೊಳ್ಳಿಕ್ಕೆ ಸಿಗ್ತವೆ. ಮೊದಲನೇದು, ನಿಮ್ಮ ಜೀವನದಲ್ಲಿ ನೀವು ಯಾರನ್ನೇ ಬಲವಂತವಾಗಿ ಇಟ್ಕೊಂಡ್ರೋ ಅವರಿಂದ ಕೆಟ್ಟದಾಗತ್ತೆ ಹೊರತು ಒಳ್ಳೇದಾಗೋಕೆ ಸಾಧ್ಯನೇ ಇಲ್ಲ. ಎರಡನೇದು, ನೀವು ಯಾರಿಗೇ ಮೋಸ ಮಾಡಿದ್ರು ಆ ಮೋಸ ತಿರುಗಿ ವಾಪಸ್ ಬಂದೇ ಬರುತ್ತೆ. ಬಹಳಷ್ಟು ಬಾರಿ ಅವರ ಮೋಸಗಳ ಜೊತೆ ನಿಮ್ಮ ಕರ್ಮಗಳು ಸೇರಿ ಇನ್ನಷ್ಟು ದೊಡ್ಡದಾಗಿ ಬರುತ್ತೆ. ಮೂರನೇದು, ನೀವು ನಿಮ್ಮ ಜೀವನದಲ್ಲಿ ಯಾರನ್ನ ನಿಮ್ಮ ರಥದ ಸಾರಥಿಯಾಗಿ ಆಯ್ಕೆ ಮಾಡ್ಕೊಳ್ತಿದ್ದೀರಾ ಅನ್ನೋದು ಬಹಳ ಮುಖ್ಯ. ಅರ್ಜುನ ಕೃಷ್ಣನ ಆಯ್ಕೆ ಮಾಡ್ಕೊಂಡಿದ್ದಕ್ಕಾಗಿ ತನ್ನ ಜೀವನದಲ್ಲಿ ಹಾಗೂ ಯುದ್ಧದಲ್ಲಿ ಗೆದ್ದ. ಅದೇ ಕರ್ಣ ಶಲ್ಯನನ್ನ ಆಯ್ಕೆ ಮಾಡ್ಕೊಂಡಿದ್ದಕ್ಕಾಗಿ ತನ್ನ ಜೀವನದಲ್ಲಿ ಹಾಗೂ ಯುದ್ಧದಲ್ಲಿ ಸತ್ತು ಸೋತ. ಆದ್ರಿಂದ ನೀವು ಯಾರನ್ನಾರು ಬಲವಂತವಾಗಿ ಇಟ್ಕೊಳ್ತಾ ಇದ್ದೀರಾ ಅಥವಾ ಯಾರಿಗಾದ್ರೂ ಮೋಸ ಮಾಡ್ತಿದ್ದೀರಾ, ಯಾರನ್ನ ನಿಮ್ಮ ಜೀವನದಲ್ಲಿ ನೀವು ಸಾರಥಿಯಾಗಿ ಆಯ್ಕೆ ಮಾಡ್ಕೊಂಡಿದ್ದೀರಾ, ಅವಾಗ ಅವಾಗ ಗಮನಿಸ್ತಾ ಇರಬೇಕಾಗಿರುತ್ತೆ, ನೋಡ್ತಾ ಇರಬೇಕಾಗಿರುತ್ತೆ, ಯೋಚನೆ ಮಾಡ್ತಾ ಇರಬೇಕಾಗುತ್ತೆ. ಯೋಚನೆ ಮಾಡಿ.